ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ಎಲ್ಲರೂ ಪಲಾವನ್ನು ಮಾಡೇ ಮಾಡ್ತೀವಿ. ಅದೇ ಈ ರೀತಿಯಾಗಿ ಒಂದು ಮಸಾಲೆಯನ್ನು ರುಬ್ಬಿ ಪಲಾವನ್ನು ಮಾಡಿದಾಗ ಬಹಳ ರುಚಿಯಾಗಿ ಬರುತ್ತದೆ. ಹಾಗಾದರೆ ಈ ಥರ ಪಲಾವ್ ಮಾಡುವುದು ಹೇಗೆಂದು ನೋಡೋಣ. ನೋಡಿ, ನಾನಿಲ್ಲಿ ಒಂದು ಗ್ಲಾಸ್ ಮೇಲೆ ಕಾಲು ಭಾಗದಷ್ಟು ಅಕ್ಕಿಯನ್ನು ನಾನು ತೊಗೊಂಡಿದ್ದೀನಿ. ನಾರ್ಮಲ್ ಅಕ್ಕಿಯನ್ನೇ ನಾನು ತೊಗೊಂಡಿದ್ದೀನಿ, ಬಾಸ್ಮತಿಯನ್ನು ನಾನು ಉಪಯೋಗ ಮಾಡಿಲ್ಲ. ಸೋನಾ ಮಸೂರಿ ಅಥವಾ ರಾ ರೈಸ್ ಅಂತೀವಲ್ಲ, ಆ ಥರದ ರೈಸನ್ನು ನಾನಿಲ್ಲಿ ಒಂದು ಬಾಳ್ಗೆಯಲ್ಲಿ ಎಲ್ಲ ಮಸಾಲೆಗಳನ್ನು, ಏಲಕ್ಕಿ, ಚಕ್ಕೆ, ಲವಂಗ, ಕಾಳು ಮೆಣಸನ್ನು ನಾನು ಏನು ಮಾಡೀನಿ, ಆ ಎಣ್ಣೆ ಒಳಗೆ ಹಾಕಿದ್ದೀನಿ. ಒಂದು ಎರಡೆರಡು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ 2 ಈರುಳ್ಳಿ, ಒಂದು 4 ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲವನ್ನನ್ನು ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪಲಾವನ್ನು 2-3 ಥರ, ಏನು 4-5 ವಿಧದಲ್ಲಿ ಕೂಡ ಪಲಾವನ್ನು ಮಾಡ್ಕೋಬೋದು. ಈ ರೀತಿ ಮಸಾಲೆ ಹಾಕಿ, ಕಾಯಿ ರುಬ್ಬಿ ಹಾಕಿ, ಅಥವಾ ಪ್ಲೇನ್ ಮಸಾಲ, ಏನೂ ಮಸಾಲೆ ಇಲ್ಲದೇ ಪಲಾವನ್ನು ಮಾಡ್ಕೋಬೋದು. ಬೇರೆ ಬೇರೆ ವೆರೈಟಿ ಒಳಗೆ ಪಲಾವನ್ನು ಮಾಡ್ಕೋಬೋದು. ಒಂದು ಸರ್ತಿ ಈ ರೀತಿ ಕೂಡ ಮಸಾಲೆಯನ್ನು ಹಾಕಿ ಮಾಡಿದಾಗ ಪಲಾವ್ ಕೂಡ ಬಹಳ ಟೇಸ್ಟ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಈ ಮಸಾಲೆಯನ್ನು ಫ್ರೈ ಮಾಡಿಕೊಂಡು ನಾನಿಲ್ಲಿ ಟೊಮೆಟೊ ಹಣ್ಣು ಕೂಡ ಎರಡನ್ನು ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡ್ರನ್ನು, ಸ್ವಲ್ಪ ಧನಿಯಾ ಪೌಡರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟ, ಫ್ಲೇವರ್ ಇಷ್ಟ ಅನ್ನೋರು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು, ಇಷ್ಟದ ಪ್ರಕಾರ ಮಾಡ್ಕೋಬೋದು. ನೋಡಿ, ಇದು ನೀಟಾಗಿ ಫ್ರೈ ಆದ ತಕ್ಷಣ ನಾವೀಗ ಗ್ರೈಂಡ್ ಮಾಡಿ ತಕ್ಕೊಳ್ಳೋಣ. ನೋಡಿ, ಮಸಾಲೆ ನೀಟಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋದಾಗಿದೆ, ಫ್ರೈ ಆಗಿದೆ. ಈಗ ಪೇಸ್ಟ್ ಮಾಡಿ ತಕ್ಕೊಳ್ಳೋಣ. ಇವಾಗ ತರಕಾರಿ ನಾನಿಲ್ಲಿ ಪೊಟ್ಯಾಟೊ ತೊಗೊಂಡಿದ್ದೀನಿ, ಆಲೂಗಡ್ಡೆ, ಬೀನ್ಸ್, ವಟಾಣಿ ಮತ್ತು ಕ್ಯಾರೆಟ್. ಬೇಕಂದರೆ ಗೋಬಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ 4 ತರಕಾರಿಗಳನ್ನು ತೆಗೆದುಕೊಂಡು ಪಲಾವನ್ನು ಮಾಡ್ತಾಯಿದ್ದೀನಿ. ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಒಂದು 2 ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಈರುಳ್ಳಿ, ತೊಳೆದಿಟ್ಟುಕೊಂಡಂತಹ ತರಕಾರಿಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಪೂರ್ತಿಯಾಗಿ ಬಾಡಿಸ್ಕೋಬೇಕು ಇದನ್ನು ಪೂರ್ತಿ. ನೋಡಿ, ಬೇಕಂದರೆ ಸೋಯಾ ಕೂಡ ಹಾಕ್ಕೋಬೋದು, ಸೋಯಾದೇ ಪಲಾವ್ ಮಾಡ್ಬೋದು. ಪಲಾವ್ ಹೇಳಿದ್ನೆಲ್ಲ, ವೆರೈಟಿ ಆಫ್ ಪಲಾವನ್ಗಳನ್ನು ಮಾಡ್ಕೊಂಡು ತಿನ್ಬೋದು. ಒಂದೊಂದನ್ನು ಒಂದೊಂದು ಥರ ಮಸಾಲೆನ ಹಾಕಿದಾಗ ಬೇರೆ ಬೇರೆ ರೀತಿಯಾದಂತಹ ಟೇಸ್ಟ್ ಬರುತ್ತೆ. ಈ ಪಲಾವಿಂದ ಟೇಸ್ಟೇ ಬೇರೆ ಬರುತ್ತೆ. ಈಗ ರುಬ್ಬಿರುವಂತಹ ಮಸಾಲೆಯನ್ನು ತರಕಾರಿನ ಒಂದು 5 ನಿಮಿಷ ಬೇಯಿಸ್ಕೊಂಡ ತಕ್ಷಣ ಈ ಒಂದು ಮಸಾಲೆ ಅದಕ್ಕೆ ಹಾಕಿ, ಆ ಒಂದು ಆಲ್ರೆಡಿ ಇದು ಎಣ್ಣೆಯಲ್ಲಿ ಫ್ರೈ ಆಗಿರುತ್ತೆ, ಆದರೂ ಒಂದು ಸರ್ತಿ ನಾವೇನು ಮಾಡಬೇಕತ್ತೆ, ತರಕಾರಿ ಜೊತೆ ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರಕ್ಕೆ ತೊಳೆದಿಟ್ಕೊಂಡಂತಹ ಅಕ್ಕಿ ಕೂಡ ಹಾಕಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾನು ತೊಳೆದಿಟ್ಕೊಂಡು ಒಂದು ಜಾಳಿಗೆ ಒಳಗೆ ಏನು ಮಾಡ್ಕೊಂಡಿದ್ದೆ, ಅಕ್ಕಿಯನ್ನು ಹಾಕಿಟ್ಕೊಂಡಿದ್ದೆ. ಈಗ ಮಸಾಲೆ ಅಕ್ಕಿನ ನೀಟಾಗಿ 1 ನಿಮಿಷ ಅಥವಾ 2 ನಿಮಿಷ ಫ್ರೈ ಮಾಡ್ಕೋಬೇಕು. ಹೀಗೆ ಮಾಡ್ಕೊಳ್ಳೋದ್ರಿಂತ ಅನ್ನ ಸ್ವಲ್ಪ ಉದೂರಾಗಿ ಬರುತ್ತೆ. ಹೀಗೆ ಮಾಡಿದರೂ ಬರುತ್ತೆ. ಕರೆಕ್ಟ್ ಅಳತೆ ಒಳಗೆ ನೀರನ್ನು ಹಾಕಿದರೂ ಕೂಡ ಅನ್ನ ಬೆಂದು ಉದುರಾಗಿರುತ್ತೆ ನೀಟಾಗಿ. ನೋಡಿ, ನಾನು ಇಲ್ಲಿ ಅಕ್ಕಿನ 1 ಗ್ಲಾಸ್ ಮೇಲೆ ಕಾಲು ಭಾಗ ತೊಗೊಂಡಿದ್ದೆ. ನಾನೀಗ ಅದಕ್ಕೆ 3 ಗ್ಲಾಸ್ ಯಾವ ರೀತಿ ಮಿಕ್ಸರ್ ಜಾರ್ ಆ ಒಳಗಿನ ಮಸಾಲೆನೂ ತೊಳೆದಿದ್ದನ್ನು ಕೂಡ ಸೇರಿಸ್ಬಿಟ್ಟು 3 ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ ನೀರನ್ನು. ನೋಡಿ, ಈ ನೀರನ್ನಷ್ಟು ಕರೆಕ್ಟಾಗಿ ಹಾಕಿದಾಗ ಪಲಾವ್ ಬೆಂದು ಅಕ್ಕಿ ಕೂಡ ಬೆಂದಿರುತ್ತೆ, ಪಲಾವ್ ಕೂಡ ಉದುರು ಉದುರು ಭಾಳ ಉದುರು ಆಗೋದಿಲ್ಲ, ತಿನ್ನೋಕೆ ಕಷ್ಟ ಆಗೋಂಗೆ ಆಗೋದಿಲ್ಲ, ಬೆಂದಿರುತ್ತೆ, ನೀಟಾಗಿ ಬಂದಿರುತ್ತೆ. ನೋಡಿ, ಪಲಾವೀಗ ನಾನಿಲ್ಲಿ 2 ವಿಷಲನ್ನು ಹೊಡೆಸ್ಕೊಂಡಿದ್ದೀನಿ. ಪಲಾವ್ ನೀಟಾಗಿ ರೆಡಿಯಾಗಿದೆ. ಮಿಕ್ಸ್ ನನ್ನ ಕುಕ್ಕರ್ ಮೇಲಿನ ಒಂದಿದು ಸಣ್ಣದಿರೋದ್ರಿಂದ ಕಲಸ್ಲಿಕ್ಕೆ ಸರಿ ಆಗಲ್ಲ ಅಂಥೇಳಿ ನಾನು ಪಲಾವನ್ನು ಒಂದು ಪರಾತಲ್ಲಿ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕಲಿಸ್ಬಿಟ್ಟು, ಯಾಕಂದರೆ ಮಸಾಲೆ ಮೇಲೆ ಹಿಂಗೆಲ್ಲ ಅನ್ನ ಕೆಳಗೆ ಉಳಿದಿರುತ್ತಲ್ಲ, ಆ ಕಾರಣಕ್ಕೋಸ್ಕರ ನಾನು ಪಲಾವನ್ನು ಈ ಪರಾತೊಳಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ವಾಪಸ್ ಅದೇ ಒಂದು ಕುಕ್ಕರ್ನಲ್ಲಿ ಹಾಕಿಟ್ರೆ ಏನೋ ಬಿಸಿನೂ ಉಳಿಯುತ್ತೆ ಮತ್ತು ಉದುರುದುರಾಗಿ ಎಲ್ಲ ಮಸಾಲೆ ಎಲ್ಲ ಕಡೆಯೂ ಸೇರಿಕೊಂಡಿರುತ್ತೆ. ನೋಡಿ, ಪಲಾವು ರೆಡಿಯಾಗಿದೆ. ಮೆತ್ತಗಾಗ್ಬಿಟ್ರೆ ಈ ರೀತಿ ಎಲ್ಲ ಮಾಡೋಕ್ಕೆ ಆಗೋದಿಲ್ಲ. ಕರೆಕ್ಟಾಗಿ ನೀರಿನ ಅಳತೆ ಹಾಕ್ಕೊಂಡಾಗ ಪಲಾವ್ ಉದುರಾಗಿ ಬರುತ್ತೆ. ಬಿಸಿ ಬಿಸಿ ಆದಂತಹ ಪಲಾವು ರಾಯ್ತ ಇದ್ದರೆ ಬೆಸ್ಟ್ ಕಾಂಬಿನೇಷನ್ ಆಗುತ್ತೆ. ನಿಮಗೆ ಇಷ್ಟ ಆಗೋರಿಗೆ ತುಪ್ಪ ಕೂಡ ಹಾಕ್ಕೊಂಡು ಹಾಗೆ ತಿನ್ಬೋದು. ನೋಡಿ, ತುಂಬ ರುಚಿಯಾಗಿರುವಂತಹ ಪಲಾವ್ ಲಂಚ್ ಬಾಕ್ಸಿಗೆ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಥವಾ ಡಿನ್ನರಿಗೂ ಕೂಡ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.